ನಾವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೀವಿ, ಆದಷ್ಟು ಬೇಗ ನಮ್ಮ ಕೈ ಸೇರಲಿ. ಫೈನಲಿ ಅವ್ರನ್ನ ಅಭಿಮಾನಿಗಳು ದೇವರು ಅಂತ ಪೂಜೆ ಮಾಡ್ತಾರೆ. ಎಲ್ಲರ ಮನೆಯಲ್ಲೂ ಕೂಡ ಒಂದು ವಿಶೇಷ ಪೂಜೆ ಸಲ್ಲುತ್ತೆ ಯಾವುದೇ ಕಾರ್ಯಕ್ರಮ ಆದರೂ ಕೂಡ. ಸೊ ನೀವೆಷ್ಟು ಲಕ್ಕಿ ಆ್ಯಂಡ್ ಫೈನಲಿ ಅವರನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಏನಾದ್ರು ಹೇಳೋದಿದ್ರೆ ಹೇಳಿ ಸರ್, ಆದಷ್ಟು ಬೇಗ ಬರ್ತೀವಿ ಅಂತ.
Yes ma'am, I am extremely lucky because ಮೊದಲನೇದಾಗಿ I am his friend, ಎರಡನೇದಾಗಿ he selected me to ಈ ಅವರ ಅಪ್ಪಾಜಿ ಅವರ ಚರಿತ್ರೆ, ಆತ್ಮಚರಿತ್ರೆ ಬರೆಯೋಕ್ಕೆ.
ಹ್ಮ್
ಈಗ ಆ ಕೆಲಸನ Ashwini is also trusting me with the kids ಅಲ್ವಾ, ಮಕ್ಕಳು ಮತ್ತು ಅಶ್ವಿನಿ ಟ್ರಸ್ಟ್ ಮಾಡ್ತೀವಿ.
ಹ್ಮ್
I am extremely lucky and I love all of Appu's fans. Appu fans ಏನೋ ಏನಾರೋ ಮಾಡ್ತಾ ಇದ್ದಾರೆ, ಎಲ್ಲರೂ ಏನೋ ಮಾಡ್ತಾಯಿದ್ರು, ಒಂದು ಬ್ಲಡ್ ಡೊನೇಷನ್ ಇರ್ಬೋದು ಅಥವಾ ಒಂದು ಏನೋ ಒಂದು ಅನ್ನದಾನ ಇರ್ಬೋದು, ಏನೇ ಮಾಡಿದ್ರು ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ?
ಹ್ಮ್
because ಪ್ರತಿಯೊಬ್ಬರು ಒಂದು ಚಿತ್ರ ಬಿಡಿಸ್ತಾರೆ ಯಾರೋ, ಅದೆಲ್ಲ ನೋಡಿದ್ರೆ ಅವರಿಂದ thanks to them ನಮ್ಮ Appu still even more alive ನಮಗೆ.
ಹ್ಮ್ okay ಸರ್, ಪುಟಗಳು ಎಷ್ಟಿದ್ದಾವೆ, ಅಕ್ಷರಗಳು ಎಷ್ಟಿದ್ದಾವೆ ಅದನ್ನ?
ಹಾಂ, ಟೂ ಏಯ್ಟಿ ಏಯ್ಟ್ ಪೇಜಸ್ ಇದೆ ಮ್ಯಾಮ್.
ಹ್ಞೂ
ಆಮೇಲೆ approximately twenty four initial pages ಇರುತ್ತೆ, two eighty eight pages.
okay
ಆಮೇಲೆ ನಮ್ಮ ಲೆಕ್ಕದ ಪ್ರಕಾರ ತೌಸಂಡ್ ಫೋರ್ ಹಂಡ್ರೆಡ್ ಫೋಟೋಗ್ರಾಫ್ಸ್ ಹಾಕೋಣ ಅಂತಿದ್ದೀವಿ. ಇವತ್ತು ಬೆಳಗ್ಗೆ thousand three hundred and eighty nine photographs ಆಗಿದೆ, ಏಯ್ಟಿ ಸಿಕ್ಸ್ ಫೋಟೋಗ್ರಾಫ್ಸ್ ಆಗಿದೆ ಇವತ್ತು ಬೆಳಗ್ಗೆ ತನಕ. ಸೊ ಅದು ಇದೆ ನಮ್ಮ ಹತ್ರ photographs, but Ashwini has to check and select ಅದು.
ಓಕೆ ಹ್ಞೂ
ಪ್ಲಸ್ ಹದಿನೇಳು ಚಾಪ್ಟರ್ ಇರುತ್ತೆ ಅಪ್ರಾಕ್ಸಿಮೇಟ್ಲಿ.
ಹ್ಞೂ
ಇವಾಗ ನಾವು ಒನ್ ಲ್ಯಾಕ್ ಟೆನ್ ತೌಸಂಡ್ ವರ್ಡ್ಸಲ್ಲಿದ್ದೀವಿ.
ಓಕೆ, ಲವ್ ಸ್ಟೋರಿ ಎಲ್ಲ ಇರುತ್ತೆ ಅವ್ರದ್ದು.
ಹಾಂ, ಡೇಟಿಂಗ್ ಟೈಮಿಂದ ಇದೆ
ಓ ಸೂಪರ್. ಎಲ್ಲ ಮೇ ಬಿ ಅವ್ರು ಅಷ್ಟಾಗಿ ಎಲ್ಲೂ ಹೇಳ್ಕೊಂಡಿಲ್ಲ, ಅದನ್ನೆಲ್ಲ ನಾವು ಬುಕ್ಕಲ್ಲಿ ಓದ್ಕೊಬೋದಾಗಾದ್ರೆ ಲವ್ ಸ್ಟೋರಿ ಬಗ್ಗೆ ಎಲ್ಲ.
ಮ್ಯಾಮ್. ಕ್ಯಾಶುವಲ್ ಆಗಿ ವೆರಿ ಇಂಟ್ರೆಸ್ಟಿಂಗ್ ಇದೆಲ್ಲ ಹೇಳಿದ್ದಾರೆ ma'am.
Yes sir, thank you so much. ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ.
Thanks a lot.
ಆದಷ್ಟು ಬೇಗ ನಮಗೆ ಪುಸ್ತಕವನ್ನು ತಲುಪಿಸ್ಕೊಡಿ sir.
Yes ma'am, thank you, thank you so much.
Thank you sir, thank you so much. Yes ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.